ನಿಮ್ಮೆಲ್ಲರಿಗೆ ಬಹಳ ಇವತ್ತು ಈ ಎಲ್ಲ ಸ್ಮಾರಕಗಳು ನೋಡಿ ಬಹಳ ಖುಷಿ ಅನ್ನಿಸ್ತಾ ಇದೆ. ನಾವೆಲ್ಲರೂ ಈ ಬೀದರ್ ಜಿಲ್ಲೆಯ ಔರಾದ್ ಪಟ್ಟಣದ ಪ್ರತಿಷ್ಠಿತ ಶಾಲೆಯಾಗಿರ್ತಕ್ಕಂಥ ಬಸವ ಗುರುಕುಲ ಪ್ರೌಢಶಾಲೆಯ ಸುಮಾರು ಐವತ್ತು ವಿದ್ಯಾರ್ಥಿಗಳು, ಮುಖ್ಯ ಗುರುಗಳು, ಈ ಒಂದು ತಂಡ ಬೀದರ್ ಕೋಟೆಯ ವೀಕ್ಷಣೆ ಮಾಡಲಿಕ್ಕೆ ನಾವೆಲ್ಲ ಇವತ್ತು ಬಂದಿರ್ತೀವ್ರಿ. ನಮ್ಮ ಮಕ್ಕಳಿಗೆ ನಮ್ಮ ಬೀದರ್ ಒಂದು ಇತಿಹಾಸದ ಬಗ್ಗೆ ಗೊತ್ತಾಗಬೇಕು. ಮಕ್ಕಳೇ, ತಾವೆಲ್ಲ ನೋಡ್ತಾ ಇದ್ದೀರಿ, ನಮ್ಮ ಬೀದರಿನ ಅತ್ಯಂತ ಸುಂದರವಾಗಿರ್ತಕ್ಕಂಥ ಬಹಮನಿ ಸಾಮ್ರಾಜ್ಯದ ಸುಲ್ತಾನ್ ಆಗಿರ್ತಕ್ಕಂಥ ಅಲ್ ಉಲ್ ದಿನ್ ಬಹಮನ್. ಈ ಸುಲ್ತಾನ ಹದಿನಾಲ್ಕುನೂರ ಇಪ್ಪತ್ನಾಲ್ಕರ ವರ್ಷದಲ್ಲಿ ಭವ್ಯವಾದ ಬೀದರ್ನಲ್ಲಿ ಒಂದು ಕೋಟೆಯನ್ನು ಕಟ್ತಾರೆ. ಯಾಕೆ ಬೀದರನ್ನು ಚಾಯ್ಸ್ ಮಾಡಿಕೊಂಡ್ರು ಅಂತಂದ್ರೆ, ಕರ್ನಾಟಕದ ಪರ್ಯಾಯ ಪ್ರಸ್ಥಭೂಮಿಯ ಶಿಖರಪ್ರಾಯವಾಗಿರ್ತಕ್ಕಂಥ ಅತ್ಯಂತ ಗಟ್ಟಿಯಾಗಿರ್ತಕ್ಕಂಥ ಪ್ರಸ್ಥಭೂಮಿ ಇದು. ಬಹಮನಿ ಸಾಮ್ರಾಜ್ಯದ ರಕ್ಷಣೆ ಕೊಡ್ತಕ್ಕಂಥ ಇಲ್ಲಿ ಕೋಟೆ ಕಟ್ಟಲಿಕ್ಕೆ ಬಹಳ ಸೂಕ್ತ ಅಂತ ಹದಿನಾಲ್ಕುನೂರ ಇಪ್ಪತ್ನಾಲ್ಕರಲ್ಲಿ ಕೋಟೆಯನ್ನು ನಿರ್ಮಾಣ ಮಾಡಿ, ಆರಂಭದಲ್ಲಿ ಬಹಮನಿ ಸಾಮ್ರಾಜ್ಯ ಅದು ಕಲಬುರಗಿಯಿಂದ ಹದಿನಾಲ್ಕುನೂರ ಇಪ್ಪತ್ತ್ಮೂರರ ವರ್ಷದಲ್ಲಿ ನಮ್ಮ ಬೀದರ್ ಜಿಲ್ಲೆಗೆ ಅದು ವರ್ಗಾವಣೆಯಾಗಿ ಬರುತ್ತೆ. ಬಹಮನಿ ಸುಲ್ತಾನರು ಸುಮಾರು ಈ ಭವ್ಯವಾಗಿರ್ತಕ್ಕಂಥ ವಿಶಾಲವಾದ ನೂರಾರು ಎಕರೆ ಭೂಮಿಯಲ್ಲಿ ಸುಮಾರು ಮೂವತ್ತು ಐತಿಹಾಸಿಕ ಸ್ಮಾರಕಗಳನ್ನು ಇಲ್ಲಿ ಕಟ್ಟಿದ್ದಾರೆ. ಅದರಲ್ಲಿ ಹದಿನಾರು ಕಂಬಗಳ ಪ್ರಸಿದ್ಧವಾದ ಮಸೀದಿ ನೋಡಬಹುದು, ಅರಮನೆಗಳನ್ನು ನೋಡಬಹುದು. ಇಲ್ಲಿರ್ತಕ್ಕಂಥ ಐತಿಹಾಸಿಕ ಸ್ಮಾರಕಗಳು, ಕಟ್ಟಡಗಳು, ವಾಸ್ತು ಶಿಲ್ಪಕಲೆ ಅಂದ್ರೆ ಆ ಕಾಲದ ಸಂಪೂರ್ಣ ಇತಿಹಾಸ ಇವತ್ತು ನಮ್ಮ ಮಕ್ಕಳಿಗೆ ಅದು ಮರುಕಳಿಸ್ತಾ ಇದೆ. ಅಷ್ಟೇ ಅಲ್ಲ, ಇವತ್ತು ನಾವೆಲ್ಲ ಬಸವ ಗುರುಕುಲ ಶಾಲೆಯ ವಿದ್ಯಾರ್ಥಿಗಳು ಈ ಕಂ ಸಂಪೂರ್ಣವಾಗಿರ್ತಕ್ಕಂಥ ಈ ಕೋಟೆಯನ್ನು ವೀಕ್ಷಣೆ ಮಾಡಿ ಆ ಕಾಲದ ಸುಲ್ತಾನರ ಸ್ಮಾರಕಗಳು, ಸಮಾಧಿಯನ್ನು ನೋಡಲಿಕ್ಕೆ ನಾವು ಅಷ್ಟೂರ್ ಗ್ರಾಮಕ್ಕೆ ಇವತ್ತು ತಾಳ್- ತೆರಳ್ತಾ ಇದ್ದೇವೆ. ಆ ಅಷ್ಟೂರ್ನಿಂದ ನಾವು ಆ ಮದರ್ಸ, ಆ ಕಾಲದಲ್ಲಿ ಮದರ್ಸ ಭವ್ಯವಾಗಿರ್ತಕ್ಕಂಥ ಒಂದು ಶಿಕ್ಷಣ ಕೇಂದ್ರವಾಗಿತ್ತು. ಮದರ್ಸ ಅಂದ ತಕ್ಷಣ ನಮ್ಮೆಲ್ಲ ಮಕ್ಕಳಿಗೆ ನೆನಪು ಮೊಹಮ್ಮದ್ ಗವಾನ್.